ಥೂ, ಈ ನನ್ನ ಮಗ ನಟ್ಟಿ ಊರು, ಈ ಊರ್ ಜನಗಳು ಅಯ್ಯೋ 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 ಕಿತ್ತೋದ್ ನನ್ನ ಮಕ್ಕಳೇ ಕಣಪ್ಪ ಇರೋದು ಈ ಊರಲ್ಲಿ. ನಾನು ನನ್ನ ಮಗನ ಒಂದಿನ ಬಿಟ್ಬಿಟ್ಟು ಹೋದ್ರೆ ಹಿಂಗೆ ಮಾಡೋರಲ್ಲ ನನ್ನ ನಾಟ್ಕಾಳ್ದಿರು. ಏನು ಬುದ್ಧಿ ಕಲ್ತಿದಾರೆ ಈ ಊರು ನನ್ನ ಮಕ್ಕಳು.
ಯಾಕಪ್ಪ, ಯಾಕ ಮಗ ರಮೇಶ, ಏನಾಯ್ತು? ಯಾಕೆ ಹಿಂಗ್ ಬೈತೈತಿ?
ಅಲ್ಲ ಕಣಣ್ಣ, ಆ, ನಿನ್ನೆ ಆ, ಹೊಸ ಹೊಸ ಅಲ್ವಾ, ಯಾಕೆ ನಮ್ಮ ಇದನ್ನ ಇಲ್ಲೇ ಬಿಟ್ಬಿಟ್ಟು ಹೋಗದಾ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದೆ. ಅಲ್ಲಿ ಊರೆಲ್ಲಾರೇ ಸಿಟಿ ಕಡೆ ಗೊತ್ತಲ್ಲ ನಿಮಗೆ, ಐಕ್ಳು ಸರಿ ಇಲ್ಲ ಗಂಟೆಕ್ಳು ಇಲ್ಲೆಲ್ಲ ಕರ್ಕೊಂಡು ಹೋಗ್ಬಿಡ್ತವೆ, ಹೆಂಗೆ ಹೆಂಗೆ ಆದ್ರೂ ನಾವೇ ನಮ್ಮ ಇದ್ರಲ್ಲಿ ನಾವಿರ್ಬೇಕಲ್ವ ಅಂದ್ಬಿಟ್ಟು ಇಲ್ಲೇ ನನ್ನ ತಂಗಿಲ್ವಾ ಕಮ್ಲಿ, ಅವಳ ಮನೇಲೆ ಬಿಟ್ಬಿಟ್ಟು ಹೋಗಿದೆ ನಮ್ಮ ಇದನ್ನುವೇ ಅವ್ನ ಫ್ರೆಂಡುವೆ ಇಲ್ಲೇ ಬಿಟ್ಬಿಟ್ಟು ಹೋಗಿವ್ನಿ. ಇವನು ನಿಮ್ಮೂರು ಕರಿಯವನಲ್ಲ ಅವನು ಆ ಐಕ್ಳನ್ನೆಲ್ಲ ಕರ್ಕೊಂಡೋಗಿ ಗದ್ದೆ ಬರೀ ಪಾರ್ಟಿ ಗಿಟಿ ಅನ್ಕೊಂಡು ಕರ್ಕೊಂಡು ಹೋಗೋನಲ್ಲ.
ಅಯ್ಯೋ ಮಗ ಬಿಡು, ಬರೀ ಪಾರ್ಟಿ ಅಲ್ವಾ, ಅದಕ್ಕೆ ಏನಾಯ್ತಂತೆ? ಅದಕ್ಕೆ ಹಿಂಗ್ ಬೈತೈತಿ? ಏನೋ ಹೊಸ ವರ್ಷ ಪಾರ್ಟಿ ಹೆಂಗೋ ಮಾಡ್ಕೊಂಡವ್ರೆ, ಅದಕ್ಕೆ ಯಾಕಪ್ಪ ಹಿಂಗ್ ಬೈತೈತಿ ಬೀದಿ ಅದೇ ನಿಂತ್ಕೊಂಡು?
ಅಲ್ಲ ಕಣ, ಆಯ್ತು ಏನೋ ಪಾರ್ಟಿ ಮಾಡೋದು ಕಣ, ಮುಚ್ಕೊಂಡು ಮನೇಲಿ ಬಂದು ಮನಿಕಬೇಕು ಕಣ. ಗದ್ದೆ ಬೈಲಲ್ಲಿ ಹೋಗಿ ಪಾರ್ಟಿ ಮಾಡಿದವರು ಏನೋ ದಯ್ಯಗಿಯ ಕಾಣಿಸ್ಕೊಬಿಡ್ತು ಅಂದ್ಬಿಟ್ಟು ಓಡ್ ಬಂದವ್ರೆ. ಅವನು ನಮ್ಮ ರವಿ ಹುಚ್ಚೆ ಗಿಚ್ಚೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಕಣ ಬಟ್ಟೆಗೆಲ್ಲವ. ನನಗೆ ಹೇಳೇ ಇಲ್ಲ ನನ್ನ ತಂಗಿ ಎರ್ಕೊಂಡು ಬೈತಾನೆ ಇನ್ನ ಬಂದ್ರೆ ಅಂತ ಅಂದ್ಬಿಟ್ಟು. ನಾನಿವತ್ತು ಇನ್ನೇನು ಆಯ್ತಲ್ಲ ಅಂದ್ಬಿಟ್ಟು ನೀವೇ ಯಾರು ಕರ್ಕೊಂಡು ಹೋಗೋದ ಅನ್ಬಿಟ್ಟು ಬಂದೆ ಕಣ. ಬಂದರೆ ಇಲ್ಲಿ ಹಿಂಗಾಗದೆ ಜನ ಎಲ್ಲವ ಉಗಿತಾ ಕೂತವ್ರೆ, ಏನು ನಿಮ್ಮ ಇದನ್ನ ಇಲ್ಲೇ ಬಿಟ್ಟೋಗಿದ್ದಲ್ಲ ಅವತ್ತು ಎದುರ್ಕೊಂಡು ಹುಚ್ಚೆ ಮಾಡ್ಕೊಂಬಿಟ್ಟದೆ ಅಂತ ನನಗೆ ನಾಚಿಕೆ ಮನ ಮರ್ತೀನೇ ಹೋಯ್ತಾ ಕಣ ಇಲ್ಲೆಲ್ಲವ.
ಅಲ್ಲ ಕಣಪ್ಪ, ಕುಡಿಯೋರು ಹೆಂಗಿದ್ರು ಕುಡಿತಾರೆ. ಹಾ, ಅದಕ್ಕೆ ನೀನು ಬೀದಿ ನಿಂತ್ಕೊಂಡು ಅವನು ಬೈದ್ರೆ ಈಗ ಅವನು ಬಂದ ಅಂತಾನೆ ಅನ್ಕೋ, ಜಗಳಾಡಿರ ಆದಿ ಬೀದಿ ನಿಂತ್ಕೊಂಡು ಜಗಳಾಡಿರ್ ಮಗ. ಹೋಗಿ ಅದೇನೋ ಕೆಲಸ ಮಾಡೋಗು ಸುಮ್ನೆ. ಆ, ಇಲ್ಲಿ ನಿಂತ್ಕೊಂಡ್ ಬೈತಿದ್ಯಲ್ಲ, ಅವ್ನು ನೋಡ್ದವ್ರು ಹೇಳ್ಬಿಟ್ಟು ಅವ್ನು ಬಂದ್ರೆ ಏನ್ ಮಾಡಿ?
ಅವ್ನು ಬಂದು ನಂದೇನು ಕಿತ್ಕೊಂಡಣ, ನಂದೇನು ನನ್ನ ತುಂಡು ಕಿತ್ಕೊಳಕಾಯ್ಕಿಲ್ಲ ಅವನು. ಅಯ್ಯೋ ಬರ್ಲಿ ಸುಮ್ಮನೆ ಬಂದ್ರೆ ತುಂಡ್ದು ಹಾಕ್ಬಿಡ್ತೀನಿ ನನ್ನ ಮಕ್ಕಳನ್ನ. ಏನು ಬಂದನೋ ಬಂದೇನು ಮಾಡೋಣ ನನಗೆ? ಓ ಅವ್ನ್ಯಾರಣ ನನ್ನ ಮಗನ ಕರ್ಕೊಂಡು ಹೋಗಿ ಬಂದವರು ಅವ್ನ್ಯಾರು? ಬೋಳಿ ಮಕ್ಕಳು ಹೆಂಗಿರ್ಬೇಕು, ಕಂಡವ್ರ ಮಕ್ಕಳು ಎಲ್ಲರೂ ಕರ್ಕೊಂಡೋಗಿ ಕುಡ್ಸೋದಲ್ಲ ಅವರು. ಅವ್ರಿಗೆ ಹೇಳಿದ್ ನಾನು ಕರ್ಕೊಂಡೋಗಪ್ಪ ನಮ್ಮ ಮನೆ ಬಡತನ ಕುಡ್ಸ್ಬಿಡು ನನ್ನ ಮಗಂಗೆ ಅಂತ. ಬೇಕಾದಷ್ಟು ಮಾಡ್ಕಿನ್ ಕಣ, ನನ್ನ ಮಗ ಕುಡ್ದಾಳೈತಾನೆ ಅಂತ ಅಲ್ವಾ ಇಲ್ಲಿ ಸುಟ್ಟೋಗಿದ್ದು. ಅವನು ಯಾವನ ಕರ್ಕೊಂಡೋಗಕ್ಕೆ ಅವನ್ನ? ಯಾಕ್ಲಾ ಯಾಕ ರಮೇಶ, ಯಾಕೆ ಬೀದಿ ನಿಂತ್ಕೊಂಡ್ ಬೊಗಳ್ತಾ ಎಷ್ಟು ಬೊಗಳ್ತಾ ನೀನು ಕರಿಯಾಗಿರಿ ಅನ್ಕೊಂಡು? ಏನ್ಲಾ ಏನ್ ನಿಂದು? ಏನು ಅಂದ್ರೆ ಏನ್ಲ ಅರ್ಥ? ಏನು ಅಂದ್ರೆ ಏನರ್ಥ? ನೀನೇನು ಎಳೆ ಮಗ ಒಂದ್ಲಾ? ಯಾಕ್ಲ ನಮ್ಮ ಇದನ್ನ ಎಣ್ಣೆ ಕುಡಿಯಕ್ಕೆ ಕರ್ಕೊಂಡು ಹೋಗಿದೆ? ಎಣ್ಣೆ ಕುಡಿಯಕ್ಕೆ ಕರ್ಕೊಂಡು ಹೋಗಿದ್ದೀನಿ ನಮ್ಮ ಇದನ್ನ? ಅಯ್ಯೋ ನಿನ್ನ ಇದು ತಾನೇ ಸಣ್ಣ ಮಗ, ನಾನು ಎತ್ಕೊಂಡು ಹೋಗಿದ್ದೆ ಕಣಪ್ಪ, ಕಿಡ್ನಾಪ್ ಮಾಡ್ಕೊಂಡು ಎತ್ಕೊಂಡು ಔಸ್ಕೊಂಡು ಹೋಗಿದ್ದೆ ಕುಡಿಯೋಕೆ. ಎಲ್ಲ ಹೋಗು ಮೊದಲು ನಿನ್ನ ಮಗಂಗೆ ಬುದ್ಧಿ ಕಲ್ಸ್ಕೊ ಹೋಗು. ಅವನೇ ಜಲ್ಸಸ್ಕೊಂಡ್ ಬಂದವನೇ ಎಣ್ಣೆ ಕುಡಿಯೋಕೆ ಅಂತ. ಏನ್ ನಿನ್ನ ಮಗ ಕೊಡ್ತಿದ್ರಲ್ಲ ನಾನು ಕೊಡ್ತಿದ್ದಲ್ಲ ನಂದ್ರಲ್ಲ, ಅವ್ನು ಬಂದು ಜಲ್ಸಸ್ಕೊಂಡು ಕುಡ್ಕೊಂಡು ಹೋಗವನೇ. ಇವ್ನು ಬಂದ್ಬಿಟ್ಟು ನನ್ನ ಮಗನ ಯಾಕೆ ಕರ್ಕೊಂಡು ಹೋಗಿದೆ ಸರ ಸಂಬಾರ ಅಂತ ಅವ್ನು ಇಲ್ಲಿ ಬೀದಿ ನಿಂತ್ಕೊಂಡ್ ಹೋಗ್ಬಿಡ್ತಾವನೆ ಕರಿಯಾ ಗಿರಿಯಾ ಅಂತ ಹೆಂಗ್ಲೈತದ ಮೈಗೆ? ನಿನ್ ಮುಗಿದಾನೆ ಇನ್ನೆಲ್ಲ ಉದ್ದಾರು. ಹಾ, ನಿನ್ನ ಪ್ರಿಯ ಕೊಡ್ಸು ನನ್ನ ಮಗಿಗೆ, ಇಲ್ಲ ನನ್ನ ಹತ್ರ ದುಡ್ಡು ನನ್ನ ಮಗಂಗೂ ನನ್ನ ಫ್ರೆಂಡ್ಗೂ ಯಪ್ಪ ನೀನು ಪ್ರಿಯಾ ಕೊಡ್ಸು ಅಂದ್ಬಿಟ್ಟು ನಾನು ಇಲ್ಲಿ ಬಿಟ್ಟು ಹೋಗಿದ್ನ ಅವ್ನ. ನೀನು ಕರ್ಕೊಂಡು ಹೋದವ್ ಎಂತಲ್ಲ ನೀನು, ನೀನು ಎಂತವನು ಕರ್ಕೊಂಡು ಹೋದವ್ ನೀನು? ಅಯ್ಯೋ ಅದು ಯಾವ ಸೀಮೆ ಗಂಡಸುರ್ಲ ನೀವೆಲ್ಲವಾ, ನೆಟ್ಕಿರೋರ್ಲ ನೀವು. ಆಮೇಲೆ ಮಾತಾಡಿ ನೀನು ನೆಟ್ಟು ಮಾತಾಡಲ್ಲ ರಮೇಶ, ನಿನ್ನ ಮಗ ಸಣ್ಣ ಮಗಂದ ಅಂತವನು ಕಟಾಕೊಟ್ಟು ಹೋಗೋರ ಮನೇಲಿ ನೀನು ಕರಿಲ್ಲ ಅವನ್ನ. ಯಾವನು ನಾನು ಕದ್ದಿದ್ನೋ ಅವನೇ ಓಡ್ ಬಂದೋ, ಅಣ್ಣ ಅಣ್ಣ ನಿಂದ ಅಮ್ಮ ನಾನು ಬರ್ತೀನಿ ಅಂತ ಅಂತ ಕೇಳದ ನಡಿ ನೋಡದ. ನಾನು ಹುಚ್ಚೆ ಕುಡ್ದ್ಬಿಟ್ಟು ನಿಂಗೆ ನನ್ನ ಮೇಲೆ ಹೇಳಿದನ ನಾನೇ ಕರ್ದೆ ಅಂತ ಅವನು. ನೆಟ್ಟಿಗೆ ಮಾತಾಡು ಬೇವರ್ಸಿ ನೀನು, ಹುಚ್ಚೆ ಗಿಚ್ಚೆ ಏನು ಬಿಡಕಲ್ಲ ಯಾಕ್ಲಾ?
ಮನ್ ನಿಂದೆಲ್ಲ ರಮೇಶ, ಏನು ನಿಂದು ಅಂತ?
ಮಗ ಕರಿಯ, ಸುಮ್ನಿರಪ್ಪ, ಯಾಕೆ ಸುಮ್ನಿರು. ಆಯ್ತು, ಏನೋ ಮಾತಾಡ್ಕೊಂಡು ಸರಿ ಮಾಡ್ಕೊಳ್ಳಿ. ಅದು ಮುಟ್ಬಿಟ್ಟು ಹಿಂಗೆ ಬೀದಿಲಿ ಕಿರ್ಚಾಡ್ಬೇಡಿ ಕಣ್ರಪ್ಪ. ಏ ನಿಮ್ಮ ನಿಮ್ಮ ಮನ ಮರಿತೀನಿ ಹೋಗೋದು.
ಅಲ್ಲ ಪುಟ್ಟಜ, ಏನು ಸುಮ್ಮನಿದರು? ಇವ್ನು ನೋಡಿಲಿ ಹೆಂಗಾಡ್ತಾವಂತೆ. ನೀನು ಹೇಳು ಆಯ್ತು. ಈಗ ನಾನು ಕರ್ದಿದ್ನ ಇವನ್ ಮಗನ್ನ, ಬಾ ಎಣ್ಣೆ ಕುಡಿ ನನ್ನ ಜೊತೆ, ಯಾರು ಇಲ್ಲ ಬಾ ಕುಡಿ ಅಂತ? ನಿಂಗೆ ಗೊತ್ತಿಲ್ವಾ? ಇಷ್ಟು ವರ್ಷ ನಾನು ಪಾರ್ಟಿ ಮಾಡೋಕ್ಕಿಲ್ವಾ? ಹಾಂ, ಇವನ್ ಮಗನೇ ಕಾಯ್ಕೊಂಡು ಕೂತಿದ್ದಾನ. ಹೊಸ ವರ್ಷಕ್ಕೆ ಇವ್ನ ಮಗ ಇಲ್ಲ ಅಂದ್ಬಿಟ್ಟು ನಾನು ಪಾರ್ಟಿ ಮಾಡೋಕ್ಕಿಲ್ವಣ? ಹೇಳು ಪುಟ್ಟಜ ನೀನೇ. ದಿವ ಪ್ರತಿ ವರ್ಷ ಮಾಡೋಣ ಇಲ್ವೋ? ಇವನ್ ಮಗ ಅವನೇ ಬಂದ, ನಾನು ಕರ್ದಿಲ್ಲ. ಇವನು ಬೀದಿ ನಿಂತ್ಕೊಂಡು ಬೊಗಳ್ತಾವನೆ. ನಾನು ಹೆಂಡತಿಯಲ್ಲಿ ಬಂದ್ಬಿಟ್ಟು ಬಾಯಿಗೆ ಬಂದಂಗೆ ಉಗಿತಾಳೆ. ಅವಳಿಗೂ ಈಗ ಹೊಡೆದು ಬಂದಿನಿ ನಾನು ಇವನು ಬೊಗಳ್ತಿರೋ ಸಲುವಾಗಿ.
ಆಯ್ತು ಬಿಡಪ್ಪ, ನೀನೇನು ಅಂತ ನಮ್ಗೆ ಗೊತ್ತಿಲ್ವಾ? ಸರಿ ಬಿಡು. ಈಗ ಅವನುವೇ ಊರಿಂದ ಊರಿಗೆ ಬಂದವನೇ ರಮೇಶ, ಅವನ ಜೊತೆ ಏನ್ ಜಗಳ ನಿಮ್ಗೆ? ಬಿಡು, ಹೆಂಗೋ ಮಾಡ್ಕೊಳ್ಳಿ ತಗವ್ರು.
ಹೆಂಗೋ ಮಾಡ್ಕೊಂಡು ಆಳ್ ಬಿದ್ದೋಗ್ಲಿ ಕಣ, ನನಗೇನು ಬೇಕಾಗಿಲ್ಲ. ಅವ್ನು ಊರಿಂದ ಊರಿಗಾರು ಬರಲಿ, ದೇಶದಿಂದ ದೇಶಕ್ಕಾರು ಬರಲಿ, ನಂಗೇನಣ್ಣ? ನೀವು ನನ್ನ ಹೆಸರು ಹೇಳ್ಕೊಂಡು ಇಲ್ಲಿ ಊರಲ್ಲೆಲ್ಲ ನಿಂತ್ಕೊಂಡು ಬೊಗಳ್ತಾರೆ ನಾಯಿ ಬೊಗಳಂಗೆ. ಜನ ಏನಾದರು ಅದೇನೋ ಒಟ್ಟಾರಣೆ ಅಂತದ್ದು ಹಂಗೆ ಹಿಂಗೆ ಅಂತ ಉಗ್ದನಂತಲ್ಲ. ನಮ್ಮ ಅಣ್ಣ ಬಂದ್ಬಿಟ್ಟು ಹೊಲ್ತಾ ಒಸಿ ಉಗಿತಲ್ಲ ಅವನು. ನಿನ್ನಿಂದ ನಮ್ಮ ಒಟ್ಟಾರಕ್ಕೆ ಮಾತು ನಮಗೆ ಮಾತು ಕಲ, ಅದು ಯಾವ ಚಂದ ಬುದ್ಧಿ ಕಲ್ತಿದ್ದಿ ಅಂತ ಉಗಿತಾ ಕೂತವನಲ್ಲ ಅವನು. ಇವನೇನು ನಮ್ಮ ಒಟ್ಟಾರಕ್ಕೆ ನಂಗೆ ಎಲ್ಲ ಉಗಿಯೋದು. ಇವನ್ ಮಗನ ನೆಟ್ಟಿಗಿರ್ಸ್ಕೊಳ್ದು ಬಿಡೋಣ ಇವನು. ನನ್ನ ಮಗನ ನೆಟ್ಟಿಗಿರ್ಸ್ಕೊಳಕ್ ನೀನು ಹೇಳ್ಬೇಕಲ್ಲ, ನಿನ್ನಿಂದ ಕಲಿಬೇಕಾ ನಾನು? ಅಯ್ಯೋ ಹೋಗು, ನಿನ್ನ ಜನ್ಮಕ್ಕಷ್ಟು ನಿನ್ನ ಜನ್ಮ ನಾನು ಕಂಡ್ಲೆ. ಇವನು ಬಂದ ಇಲ್ಲಿ ನನ್ನ ಮಗನ ನೆಟ್ಕಿರ್ಸ್ಕೊಳಕ್ಕೆ ಹೇಳಕ್ಕೆ. ಏನು ನನ್ನ ಜನ್ಮಗಿನ್ ಮಂದಿ ಹಂಗೆ ಮಾತಾಡ್ತಾ ನಾಯಿ ಬೊಗಳಂಗೆ ಬೊಗಳ್ತಾ ಬಿಡ ನೀನು. ನಾನು ಎಲ್ಲ ಊರಿಂದ್ರು ಬಂದವನೇ ಅಂತ ನಾನು ಸುಮ್ಮನೆ ನಿನ್ನ ನಾಯಿ ಬೊಗಳಂಗೆ ಬೊಗಳ್ತಾ ಇದ್ರೆ ಮಾತ್ರ ಹಿಡ್ಕೊಂಡು ಬಾರ್ಸೆ ಬಿಡ್ತೀನಿ. ಓಹೋ, ಇವನು ಸೀಮೆಗಿಲ್ದಿರ ಗಂಡಸು. ಬಾಲ ಬಾಲ ಹೊಡಿ ಲೈ, ಬಾ ಹೊಡಿ ಮುಂಡೆ ಮಂಗೆ ಬಾ ಹೊಡಿ ನೋಡ್ತೀನಿ. ಸುಮ್ಮನಿರ್ಲ ಈಗ, ಆಯ್ತು ರಮೇಶ, ಸುಮ್ಮನಿರೀಗ. ಅದಕ್ಕೆ ಯಾಕಂಗಡಿ ವಾ ಹೊಡಿಯೋದು ಗಿಡಿಯೋದು ಬಡಿಯೋದು ಅಂದ್ರೆ ಏನಿಲ್ಲ ಅರ್ಥ. ಸುಮ್ಮನಿರೀಗ. ಏನೋ ಚಿಕ್ಕ ಚಿಕ್ಕ ವಿಷಯನೇ ದೊಡ್ಡ ಮಾಡ್ಕೊಂಡು ಕೂತವ್ರೆ. ಏನೋ ಹೊಸ ಹೊಸ ಈಗಲೂ ಹೋಗ್ಕೊಡ್ದು. ಇವನು ಏನೋ ಕರ್ಕೊಂಡು ಹೋಗಿದ್ದ, ಅವ್ನು ಕರ್ಕೊಂಡು ಹೋಗಿಲ್ಲ ಅಂತ ಅಂತವನೇ. ಏನು ಮಾಡೋಕದು? ಬುಟ್ಟಾಕು ಈಗ, ಅದನ್ನೇ ಇದು ಮಾಡ್ಕೊಂಡು ಕುಣಿಬೇಡಿ ಈಗ. ಅದನ್ನ ನಿನ್ನ ತಮ್ಮಂಗೆ ಹೇಳು, ನನಗೆ ಕೇಳ್ತಾ ಇದ್ದೀ? ನನ್ನ ತಮ್ಮಂಗೆ ಹೇಳಿ ನಾನೆಲ್ಲಾನು ಮಾಡಿನಿ, ಗೊತ್ತಾಯ್ತಾ? ನೀನು ಎಕ್ಸ್ಟ್ರಾ ಮಾತಾಡ್ತಾ ಇದ್ದೀ ಇಲ್ಲಿ. ಒಟ್ಟಾರ ಗಿಟಾರ ಅವೆಲ್ಲನೂ ಮಾತಾಡ್ಬಿಟ್ಟು ನಿಯತ್ತಾಗಿರಲ್ಲ. ಯಾಕೆ ಮಾತಾಡಿದಿ? ನಿನ್ನ ಮಕ್ಕಳನ್ನ ನೀನು ಆ, ನಿನ್ನ ಇದ್ರಲ್ಲಿ ಇಸ್ಕೊಂಡಿದ್ರೆ ಯಾಕೆ ಹೋಯ್ತಿದ? ಹಾಂ, ನಿನ್ನ ಮಾತು ಕೇಳ್ಕೊಂಡು ನೀನು ಎಲ್ಲ ಕೇಳ್ಕೊಂಡು ಅವ್ನು ಬಿದ್ದಿರೋನಾಗಿದ್ರೆ ಯಾಕಪ್ಪ ಹೋಯ್ತಿದ ಹೇಳು? ಅವನಾಗ ಅವನೇ ಹೋಗವನೇ. ಏನು ಯಾರನ್ನಾರವೇ ಕೈ ಕಾಲು ಕಟ್ಕೊಂಡು ಓದ್ಕೊಂಡು ಹೋಗಕ್ಕಾಗದ? ಓದ್ಕೊಂಡು ಹೋಗಿದ್ದ ನನ್ನ ತಮ್ಮ. ಹಾಂ ಹಾಂ, ಹಂಗೆ ಕೇಳೋಂಗೆ ಓದ್ಕೊಂಡು ಹೋಗಿದ್ದಾನೆ ಕೇಳು. ಹ್ಞೂ, ಅಣ್ಣ ತಮ್ಮನವೇ ಸುಮಾರಾಗಿ ಇದ್ದೀರಿ ನೀವೇ.
ಸುಮಾರಾಗಲ್ಲ ಕಣ್ ರಮೇಶಣ್ಣ, ಸುಮ್ಮನೆ ಇರು ಈಗ. ಆಯ್ತು, ಆಗಿದ್ದಾಯ್ತು. ಏನೋ ನಿನ್ನ ಐಕ್ಳದು ತಪ್ಪಿಲ್ಲ ಅನ್ನಂಗಿಲ್ಲ, ಇವಂದು ತಪ್ಪಿಲ್ಲ ಅನ್ನಂಗಿಲ್ಲ. ಏನೋ ಆಗಿದ್ದಾಯ್ತಲ್ವಾ, ಬುಟ್ಟಾಕುಟ್ಟಿಗ ಸುಮ್ಮನೆ ಹೋಗಿ ಮನೆಗೆ. ನೀವೇ ಊರಿಂದೂರಿಗೆ ಬಂದಿದ್ದೀರಿ ಅಣ್ಣ, ಯಾಕೆ ವೆಲ್ಲವಾ?
ಹಂಗಲ್ಲ ಕಣಕ, ನನಗೂ ಗೊತ್ತು ಯಾಕೆ ಇವೆಲ್ಲವ ಅಂತಾನೆ ಅಲ್ವಾ. ನಾನು ನಿಯತ್ತಾಗಿ ಕೇಳ್ತಿರೋದಲ್ವಕ್ಕ. ಅವನು ಒಡಿಯನ ಗಿಡಿಯನ ಅಂತ ಅಂತಾನಲ್ಲಕ್ಕ, ಸರಿಯಾ?
ಅಲ್ಲ ಕಣಪ್ಪ, ಅವನು ಇವಾಗ ಹಂಗ, ಅವ್ನು ಮೊದ್ಲಿಂದನೂ ಹಂಗೆ ಅಲ್ವಾ? ಯಾವಾಗ್ಲೂ ಹಂಗೆ ಅವನು. ಹೊಸಿಯ ಕ್ಯಾಣ ಜಾಸ್ತಿ ಬಿಡು. ಏನೋ ಮಾತಾಡ್ಬಿಟ್ಟವನೇ. ಹೋಗಪ್ಪ ಈಗ ನಿನ್ ಮನೆಗೆ, ಸಿಕ್ಕಿಲ್ಲ.
ವಾ, ಯಾವಾಗಲೂ ಹಂಗೆ ಇರೋದು ಅವನಂತೆ ಕಣಕ. ಏನು ನಾವು ಎಲ್ಲ ಕೇಳ್ಕೊತೀವಿ ಅಂತ ಅಂತ ರೂಲ್ಸಾ? ಅವ್ನು ಕೇಳ್ಕೊಳಕ್ ನಮಗೇನು ಏನೋ ನಮ್ಗೆ ಇಟ್ಟಾಗ್ತದನಕ? ಎಲ್ಲ ಕೇಳ್ಕೊಳಕ್ ಅವ್ನು ಮಾತ್ರನೇ ಹೊಡಿತೀನಿ ಅಂದ್ರೆ ಓಡಿಸ್ಕೊಳಕ್ಕೆ ಇಟ್ಟಾಗ್ತದೆ ನಮ್ ನನಗೆ. ಲೋ, ಅವನು ಇಟ್ಟಾಗ್ತಾವನೆ ಅಂತ ಹೇಳ್ತಾ ಇಲ್ಲ, ಗೊತ್ತಾಯ್ತಾ? ಹೇಳ್ತಾ ಇಲ್ಲ ನಿಂಗೆ ಹೇಳೋದು ಅರ್ಥ ಆಯ್ತಿಲ್ಲ ತಲೆಗೆ? ಏ, ಎಷ್ಟು ಮಾತಾಡೋರು ಕಾಣಿ ಒಳ್ಳೆ ಎಲ್ಲ ಅಲಾಡಂಗ ತಗೋತಾನೆ. ಯಾರಿಗೆ ಹೇಳ್ತಾ ಇದ್ದಿ ಲಾಲು ಅಂತ? ನೀನು ಲಾಲು, ನಿಮ್ಮಪ್ಪ ಲಾಲು.
ನಮ್ಮ ಅಪ್ಪನ ಸುದ್ದಿಗೆ ಬಂದಿಲ್ಲ ಬೋಳಿ ಮಗನೇ. ಲವ್ ಕರಿಯ ಬಾಯಿಗೆ ಮುಂದೆ ಮಗನ ಗದಿಕೊಂಡು ಹೊಡೆದೇ ಬಿಡೋದು. ಏನು ಮಾಡ್ಕೊಂಡು ಯಾವ ಕಿತ್ಕೊಂಡು ನೋಡಪ್ಪ. ಅವಾಗಿಂದ ಇನ್ನೇನ ಹೇಳ್ತಿದ್ದೆ ನಾನು, ನಾಯಿ ಬಗ್ಲ ಬೊಗಳ್ತಾನೆ ಬಾರ್ಸದ ನನ್ನ ಮಗನಿಗೆ ಅಂತಾನೆ ತಾನೇ ಹೇಳ್ತಿರೋದು. ಊರಿಂದ ಬಂದಿರೋ ಹೆಂಗಿರ್ಬೇಕು ಹಂಗಿರ್ಬೇಕಣ್ಣ, ಬಾರ್ಸದ ಬಾ. ಮಾತಾಡಿಲ್ಲ ಬೋಳಿ ಮಗನೇ ನಮ್ಮ ಅಪ್ಪನ ಬಗ್ಗೆ, ಮಾತಾಡಿಲ್ಲ ಬೋಳಿ ಮಗನೇ. ಓ ನಾಟಕ ಮಾಡ್ತಾನೆ ಹಾಕೋ ಇನ್ನೊಂದಿಟ ಹಾಕೋ ಮಗನೇ ಚಾರ್ಜ್ ಓದಿದ್ದೀನಿ. ಮಾತಾಡಿಲ್ಲ ನಮ್ಮ ಅಪ್ಪನ ಬಗ್ಗೆ. ಬಾರ್ಸೋಣ ಇನ್ನೊಂದು ಬಾರ್ಸೋಣ ಬಾಸು ಸೀನಾ ಬಾಸು. ಯವ್ವ ಯಾರು ಇಲ್ವರಪ್ಪ ಈ ಊರಲ್ಲಿ, ಮುಂಡೆ ಮಕ್ಕಳು ಯಾವಳಿ ಆಗೋದೆ.
ಮಗ ನಿಲ್ಸು, ಯಾಕೆ ಕರಿಯ? ಸೀನಾ ಸುಮ್ಮನಿರಪ್ಪ, ಯಾಕೆ ನೀನುವೇ ದೊಡ್ಡವನಾಗಿ ಅವನು ಬುದ್ಧಿ ಹೇಳ್ತಾನೆ ಇಬ್ರು ಹಿಡ್ಕೊಂಡು ಹೊಡಿತಾ ಇದ್ರಲ್ಲ ಅವನಿಗೆ ಯಾಕೆ?
ಏನ ಸುಮ್ಮನಿದ್ರು ಈ ಬೋಳಿ ಮಗಂಗೆ ಏನ್ ಮಾತಾಡ್ತಿದ್ದೆ ಮತ್ತೆ ನಾಯಿ ಬಗ್ಲಂಗೆ?
ಹ್ಞೂ ಕಣ್ಪುಟ್ಟದ ಎಷ್ಟು ಮಾತಾಡ್ತಾನೆ ಮತ್ತೆ ನೋಡು. ಆ, ನನ್ನ ನಾಟ್ಕಾಲ್ದಿರು ಹಗ್ಗಾಗ್ಬಿಟ್ಟಿದ್ದವ ನಾವೆಲ್ಲವ ಇವ್ನಿ. ಊರಿಂದ ಊರಿಗೆ ಬಂದಿರೋನು ತುಳಿದು ಬಿಡ್ತೀವಿ ನಾವೆಲ್ಲ ಕರ್ಕೊಂಡು ಸುಮ್ಮನಿರಕ್ಕಿಲ್ಲ. ಅಲ್ಲಿ ಇವನು ಕರಿಯ, ಇವನು ಮಾತಾಡೋನು ಏನ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಬೆಣ್ಗೆ ಹೊಡ್ದಿ ಕಣ್ಗೆಲ್ಲವ ಹೊಡ್ದುಟ್ಟು ಬಂದವನ್ ಗೊತ್ತಾ? ಮನೇಲಿ ಮನ್ಸ್ಬಿಟ್ಟು ಬಂದಿವಿ ನಾನು ಅವಳನ್ನ. ಇವನು ಇಲ್ಲಿ ಬಂದ್ಬಿಟ್ಟು ನಾಯಿ ಬೊಗಳಂಗ್ ಬೊಗಳಿದ್ರೆ ಯಾರು ಕೇಳ್ತಾರೋ ಇದಾರಣ?
ತೊಗೊಂಡು ಬಿಡ್ತಾಳೆ ತೊಗೊಂಡು ಬಿಡ್ತಾಳೆ. ನಾನು ಗಂಡ್ಸಲ್ಲ ಸೀರೆ ಉಡ್ಕೊಂಡು ಕೂತೀನಿ, ಹೇಳು ತುಂಡು ತಕ್ಷಣ ತುಂಬಿಸ್ಕೊಬಿಡಕ್ಕೆ. ನೆಟ್ಟಿಗೆ ಮಾತಾಡ್ನೆ ನೀನು, ನೆಟ್ಟಿಗೆ ಮಾತಾಡೋ ಈಗ ಕೊಟ್ಟದಲ್ಲ ಈಗ ಕೊಡ್ತೀನಿ ನೋಡಂಗೆ. ನೆಟ್ಟಿಗೆ ಮಾತಾಡೋ ನೀನು ಮಗನೇ. ಯಾಕ್ಲಾ ನಮ್ಮ ಅತ್ತಿಗೆಗೇನು ಅವಳಿ ಅಂತೀಯಲ್ಲ, ಅಲ್ಲೂ ದುರ್ಸ್ಬಿಡ್ತೀನಿ ಮಗನೇ. ನೆಟ್ಟಿಗೆ ಮಾತಾಡ, ನನ್ನ ನಾಟ್ಕೊಳ್ತೀರಾ.
ಮಗ ಈಗ ಬುಡಿ ಸರಿ ಹೋಗಿ. ಆ, ಹೋಗ್ ರಮೇಶ ನೀನುವೇ ಹೊಲ ಮನೆಗೆ.
ಹಾಂ ಸರಿ ಕಂದ್ಬಿಡೋಣ, ಹೋಯ್ತೀನಿ.
ಸೀನಾ ಹೋಗಪ್ಪ ನೀನುವೇ, ಸಾವಿತ್ರಿ ಕರ್ಕೊಂಡು ಹೋಗು. ಹೋಗ ಮಗ ಕರಿಯ, ನೀನು ಹೋಗು. ಇನ್ಮೇಲಾರುವೆ ಯಾರ ಸಂಗ ನಿಂಗೆ ಯಾಕೆ? ಕುಡಿಯೋದಿದ್ರೆ ಕುಡಿದ್ಬಿಟ್ಟು ಮನೇಲಿ ಬಿತ್ಕೋ, ಸುಮ್ಮನೆ ಇನ್ನೊಬ್ರು ಮಾತೆ ಕೇಳ್ಕೊಂಡು.
ಬರ್ರಿ ಹೋಗೋಣ, ಅವಾಗ್ಲಿಂದ ಯಾಕೋ ಕರಕ್ ಹೋಗ್ತಾನೆ ಇದೆ.
ಹ್ಞೂ ನಡಿಯಮ್ಮಿ ಹೋಗದ.
ಮುಂದುವರಿಯುವುದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರಗತಿ ಜೊತೆ ಹಳ್ಳಿ ಕತೆ ಯೂಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್.